ಆಳಂದ ಮತಗಳ್ಳತನದ ವಿಚಾರ ಸದ್ಯ ಹೆಚ್ಚು ಸದ್ದು ಮಾಡ್ತಾ ಇದೆ. ಆಳಂದ ಮತಗಳ್ಳತನ ಚುನಾವಣಾ ಆಯೋಗ ಕಂಪ್ಲೀಟ್ ಎಕ್ಸ್ಪೋಸ್ಡ್. ಮತಗಳ್ಳತನದ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ದೇ ಇರೋ ಚುನಾವಣಾ ಆಯೋಗ, ಮಾಹಿತಿ ನೀಡೋದಕ್ಕೆ ಚುನಾವಣಾ ಆಯೋಗ ಹಿಂದೇಟನ್ನ ಹಾಕಿದ್ಯಾಕೆ? ಈ ವಿಡಿಯೋ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರೋ ಮತಗಳ್ಳತನ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಭಾರಿ ಸದ್ದನ್ನ ಮಾಡಿ ನಂತರದಲ್ಲಿ ಮೂಲೆ ಗುಂಪಾದಂತಾಗಿತ್ತು. ಈ ಮತಗಳ್ಳತನ ಪ್ರಕರಣ ಕೇವಲ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಬದಲಾಗಿ ಇಡೀ ದೇಶದಾದ್ಯಂತ ವ್ಯಾಪಿಸಿರೋ ಬೃಹತ್ ಚುನಾವಣಾ ಅಕ್ರಮದ ಜಾಲದ ಒಂದು ಕೊಂಡಿಯಷ್ಟೇ. ಹೌದು, ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರುವಂತೆ ಇದೇ ಮಾದರಿಯಲ್ಲಿ ಇಡೀ ದೇಶದಲ್ಲಿ ಚುನಾವಣಾ ಪ್ರಕ್ರಿಯೆಯ ದುರುಪಯೋಗದ ಮೂಲಕ ಭಾರತೀಯರನ್ನ ಅವರ ಮತದಾನದ ಹಕ್ಕಿನಿಂದ ವಂಚನೆ ಮಾಡಲಾಗ್ತಾ ಇದೆ ಅಂತ Rahul Gandhi ದಾಖಲೆಯ ಸಮೇತ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದ್ರು. ಈ ಹಿಂದೆ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಕನಿಷ್ಠ ಹದಿನೈದು ಪರ್ಸೆಂಟ್ ಮತದಾರರು ನಕಲಿ ಅನ್ನೋದಾಗಿ ಆರೋಪ ಮಾಡಿದ್ದ Rahul Gandhi ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಚುನಾವಣಾ ಆಯೋಗದ ವಿರುದ್ಧ ಆಟಮ್ ಬಾಂಬ್ ಅನ್ನ ಸಿಡಿಸಿದ್ರು. ಆಳಂದದಲ್ಲಿ ನಡೆದಿರೋ ಮತಗಳ್ಳತನದ ಕುರಿತು ಜನರ ಮುಂದೆ ಅವರು ತೆರೆದಿಟ್ಟಿದ್ರು. Rahul Gandhi ಅವರು ಈ ಬಗ್ಗೆ ಪ್ರಶ್ನೆ ಮಾಡಿದ ಬಳಿಕ, ಈ ಕುರಿತು ಧ್ವನಿಯನ್ನ ಎತ್ತಿದ ಬಳಿಕ ಮೂಲೆ ಗುಂಪಾಗಿದ್ದ ಈ ಪ್ರಕರಣ ಮತ್ತೆ ಹೆಚ್ಚು ಸದ್ದು ಮಾಡ್ತು. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹೇಗೆ ಮತಗಳ್ಳತನದ ಮೂಲಕ ವ್ಯವಸ್ಥಿತವಾಗಿ ಬುಡಮೇಲುಗೊಳಿಸಲಾಗ್ತಾ ಇದೆ ಅನ್ನೋ ಕರಾಳ ಸತ್ಯವನ್ನ Rahul Gandhi ಇಡೀ ದೇಶದ ಜನರ ಮುಂದೆ ತೆರೆದಿಟ್ಟಿದ್ರು. ಇನ್ನು ಚುನಾವಣಾ ಆಯೋಗ ಜ್ಞಾನೇಶ್ ಕುಮಾರ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದ Rahul Gandhi ಮತಗಳ್ಳತನದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉತ್ತರವನ್ನ ನೀಡುವಂತೆ ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಿದ್ರು. ಆದ್ರೆ Rahul Gandhi ಎತ್ತಿರೋ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಅರೆಬರೆ ಉತ್ತರಗಳನ್ನ ನೀಡಿ ಜಾರ್ಕೊಂಡಿತ್ತು. ಆಳಂದ ಕ್ಷೇತ್ರದಲ್ಲಿ ಆಗಿರೋ ಅಧ್ವಾನಗಳನ್ನ Rahul Gandhi ಪ್ರಶ್ನೆ ಮಾಡಿದ್ರೆ ಸೂಕ್ತ ಉತ್ತರವನ್ನ ಕೊಡಬೇಕಾಗಿರೋ ಆಯೋಗ ಅರೆಬರೆ ಸತ್ಯಗಳನ್ನ ಹೇಳ್ತು. ಆಯೋಗವನ್ನ ಪ್ರಶ್ನೆ ಮಾಡಿದ್ರೆ ಈ BJP ನಾಯಕರು ಹರಿಹಾಯ್ದ್ರು. ಆದ್ರೆ ಆಯೋಗಕ್ಕೂ BJP ಗೂ ಏನ್ ಸಂಬಂಧ? ಅದು ಒಂದ್ ಕಡೆ ಇರಲಿ. ಈಗ ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರೀ ಮತಗಳ್ಳತನದ ಸಂಚು ನಡೆದಿರೋ ಸಂಗತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಬಯಲಾಗಿತ್ತು. ಸಿಐಡಿ ತನಿಖೆಗೂ ಕೂಡ ಒಪ್ಪಿಸಲಾಗಿತ್ತು. ಆದ್ರೆ ಚುನಾವಣಾ ಆಯೋಗ ಅಗತ್ಯ ದಾಖಲೆಗಳನ್ನು ಒದಗಿಸದೆ ತನಿಖೆ ನಿಂತ ನೀರಾಗಿತ್ತು. ಇದೀಗ ಎಸ್ ಐ ಟಿ ಈ ತನಿಖೆಯನ್ನು ವಹಿಸಿಕೊಂಡ ಬಳಿಕ ಕಳೆದ ಒಂದೇ ತಿಂಗಳಿನಲ್ಲಿ ಹಲವಾರು ಮಾಹಿತಿಗಳು ಇದೀಗ ಹೊರಬಿದ್ದಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿವರೆಗೆ ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಆಯೋಗದ ಅಪ್ಲಿಕೇಶನ್ ಮೂಲಕ ಫಾರ್ಮ್ ಏಳರ ಅಡಿ ಮತದಾರರ ಹೆಸರುಗಳನ್ನು ಅಳಿಸಿ ಹಾಕುವಂತೆ ಒಟ್ಟು ಆರು ಸಾವಿರದ ಹದಿನೆಂಟು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಈ ಪೈಕಿ ಕೇವಲ ಇಪ್ಪತ್ನಾಲ್ಕು ಅರ್ಜಿಗಳು ಮಾತ್ರ ಅಸಲಿಯಾಗಿದ್ದಾವೆ. ಉಳಿದ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅರ್ಜಿಗಳು ನಕಲಿ ಅನ್ನೋದು ತನಿಖೆಯ ಮೂಲಕ ತಿಳಿದು ಬಂದಿದೆ. ಮತದಾರರ ಮಾಹಿತಿ ಕಳವು, ನಕಲಿ ಲಾಗಿನ್ಗಳು ಹಾಗೂ ಹೊರ ರಾಜ್ಯದ ಮೊಬೈಲ್ ಸಂಖ್ಯೆಗಳ ಮೂಲಕ ಬೇನಾಮಿ ಅರ್ಜಿಗಳನ್ನು ಸಲ್ಲಿಕೆ ಮಾಡಲಾಗಿತ್ತು. ಕುಟುಂಬವೊಂದರ ಅರಿವಿಗೆ ಬಾರದೇನೆ ಇಡೀ ಕುಟುಂಬದ ಮತದಾರರ ಹೆಸರನ್ನ ಪಟ್ಟಿಯಿಂದ ಕೈ ಬಿಡುವಂತೆ ಅರ್ಜಿಗಳು ಸಲ್ಲಿಕೆ ಆಗಿದ್ವು. ಈ ಬಗ್ಗೆ ದೂರು ಕೂಡ ದಾಖಲಾಗಿತ್ತು. ಈ ತನಿಖೆಯನ್ನ ಸಿಐಡಿ ನಡೆಸ್ತಾ ಇತ್ತು. ಈ ಪ್ರಕರಣದಲ್ಲಿ ಭಾಗಿಯಾದವ್ರು ಯಾರು, ಯಾವ ಸ್ಥಳದಿಂದ ಈ ಎಲ್ಲಾ ಕೃತ್ಯಗಳು ನಡೆದಿದ್ವು ಅಂತ ಪತ್ತೆ ಹಚ್ಚೋದಕ್ಕೆ ಟೆಕ್ನಿಕಲ್ ಮಾಹಿತಿಗಳಾದ I P address, ಬಳಕೆಯಾದ ಡಿವೈಸ್ಗಳು ಮತ್ತು ಒ ಟಿ ಪಿ ಪಡೆದವರ ವಿವರಗಳನ್ನು ಕಳೆದ ಹದಿನೆಂಟು ತಿಂಗಳುಗಳಿಂದ ರಾಜ್ಯದ ಸಿಐಡಿ ತನಿಖಾ ಸಂಸ್ಥೆಯವರು ನಿರಂತರವಾಗಿ ಚುನಾವಣಾ ಆಯೋಗದ ಬಳಿ ಕೇಳ್ತಾ ಇದ್ರು. ಆದ್ರೆ ಚುನಾವಣಾ ಆಯೋಗ ಈ ಮಾಹಿತಿಯನ್ನ ನೀಡೋದಕ್ಕೆ ನಿರಾಕರಿಸ್ತಾ ಬಂದಿದೆ. ಸಿಐಡಿ ಕಡೆಯಿಂದ ಹದಿನೆಂಟು ನಿರಂತರ ಮನವಿಗಳ ಹೊರತಾಗಿಯೂ ಚುನಾವಣಾ ಆಯೋಗ ಡಿಜಿಟಲ್ ಸಾಕ್ಷ್ಯಗಳನ್ನ ನೀಡಿಲ್ಲ. ಯಾಕೆ? ಇದ್ರ ಹಿಂದಿರೋ ಕಾರಣ ಏನು ಅನ್ನೋ ಪ್ರಶ್ನೆ ಮಾತ್ರ ಪ್ರಶ್ನೆಯಾಗಿಯೇ ಉಳಿದಿದೆ. ಚುನಾವಣಾ ಆಯೋಗ ಅಗತ್ಯ ಮಾಹಿತಿಗಳನ್ನು ಒದಗಿಸಿ ತನಿಖೆಗೆ ಸಹಕಾರವನ್ನ ನೀಡಬೇಕಾಗಿತ್ತು. ಆದ್ರೆ ಚುನಾವಣಾ ಆಯೋಗ ನಿರಾಕರಿಸುವ ಮೂಲಕ ತನಿಖೆಗೆ ತಡೆಯನ್ನ ಒಡ್ತು. ದುರಂತ ಅಂದ್ರೆ ಪ್ರಜಾಪ್ರಭುತ್ವದ ರಕ್ಷಣೆಯನ್ನ ಮಾಡಬೇಕಾಗಿದ್ದ ಚುನಾವಣಾ ಆಯೋಗ ತನಿಖೆಗೆ ಸಹಕಾರವನ್ನ ನೀಡದೇ ಇರೋದು ಯಾತಕ್ಕಾಗಿ? ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದರಂದು ಸೈಬರ್ ಕ್ರೈಮ್ ಡಿವಿಷನ್ ಅವರು ಸಿಇಒ ಅವರಿಗೆ ಕಳೆದ ಹದಿನೆಂಟು ತಿಂಗಳುಗಳಲ್ಲಿ ಹದಿನೆಂಟು ಪತ್ರಗಳನ್ನು ಬರೆದ್ರೂ ಕೂಡ ಒಂದಕ್ಕೂ ಕೂಡ ಉತ್ತರವನ್ನ ನೀಡಿಲ್ಲ. ಜೊತೆಗೆ O T P, mobile number, login ಮಾಹಿತಿ, I P ವಿಳಾಸ, ಡಿವೈಸ್ I D ಇವೆಲ್ಲವೂ ಸೇರಿದಂತೆ ತಾಂತ್ರಿಕ ವಿವರಗಳನ್ನು ನೀಡಿ ಅಂದ್ರೆ ಅದಕ್ಕೂ ಕೂಡ ಚುನಾವಣಾ ಆಯೋಗ ಉತ್ತರವನ್ನ ನೀಡಿಲ್ಲ. ದೇಶದ ಉನ್ನತ ಸಾಂವಿಧಾನಿಕ ಸಂಸ್ಥೆಯಾದ ಚುನಾವಣಾ ಆಯೋಗದ ಮೇಲೆ ಗುರುತರವಾದ ಆರೋಪಗಳು ಬಂದಿರುವಾಗ ಅರೆಬರೆ ಸತ್ಯಗಳನ್ನ ಹೇಳ್ತು. ಇದು ಸರಿಯಲ್ಲ. ಖಚಿತ ಆರೋಪಕ್ಕೆ ಖಚಿತ ಉತ್ತರವನ್ನ ನೀಡಬೇಕೇ ವಿನಃ ಹಾರಿಕೆಯ ಉತ್ತರಗಳನ್ನ ನೀಡೋದಲ್ಲ. ಆಳಂದ ಕ್ಷೇತ್ರದ ಹಲವು ಮತದಾರರ ಹೆಸರನ್ನ ಅಳಿಸಿ ಹಾಕೋದಕ್ಕೆ ಯಾರು ಪ್ರಯತ್ನ ಪಟ್ಟಿದಾರೋ ಅವರ ರಕ್ಷಣೆಗೆ ಏನಾದರೂ ಆಯೋಗ ನಿಂತಿದೆಯಾ? ಹಾಗಾದ್ರೆ ಯಾಕೆ ಕೆಲವು ಮಹತ್ವದ ಮಾಹಿತಿಗಳನ್ನ ಮುಚ್ಚಿಡ್ತಾ ಇದೆ? ಇದಕ್ಕೆ ಚುನಾವಣಾ ಆಯೋಗನೇ ಉತ್ತರವನ್ನ ನೀಡಬೇಕು. ಆಳಂದದಲ್ಲಿ ಮತಗಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಆಗಿ ಸಿಐಡಿ ತನಿಖೆಯನ್ನ ನಡೆಸೋದಕ್ಕೆ ಆರಂಭ ಮಾಡಿದಾಗ ಸಿಐಡಿ ಡೇಟಾ ಕೊಡಿ ಅಂತ ಭಾರತೀಯ ಚುನಾವಣಾ ಆಯೋಗಕ್ಕೆ ಹದಿನೆಂಟು ಬಾರಿ ಪತ್ರವನ್ನ ಬರೆದು ಮನವಿ ಮಾಡಿದ್ರೂ ಕೂಡ ಚುನಾವಣಾ ಆಯೋಗ ಡೇಟಾವನ್ನ ಕೊಡಲಿಲ್ಲ. ಹೀಗಾಗಿ ಆ ತನಿಖೆ ಮುಂದೆ ಹೋಗದೆ ಹಳ್ಳ ಹಿಡಿತು. ಏನಾಯ್ತು ಈ ಪ್ರಕರಣದಲ್ಲಿ ಅನ್ನೋ ಬಗ್ಗೆ ಮಾಹಿತಿನೇ ಸಿಗ್ಲಿಲ್ಲ. ಆದ್ರೆ ಈಗ ಎಸ್ ಐ ಟಿ ರಚನೆಯಾದ ಒಂದೇ ತಿಂಗಳಿಗೆ ಹಲವಾರು ಸತ್ಯಗಳು ಆಚೆ ಬರ್ತಾ ಇದೆ. ಈ ತನಿಖೆಯನ್ನ ಚುರುಕುಗೊಳಿಸಿರೋ ಎಸ್ ಐ ಟಿ ಆಳಂದ ಪಟ್ಟಣದ ಗುತ್ತೇದಾರ ಮನೆಯ ಮುಂಭಾಗದಲ್ಲಿ ದಾಖಲಾತಿ ಸುಟ್ಟಿರೋ ವಿಚಾರವನ್ನ ಕಂಡುಹಿಡಿದಿದ್ದಾರೆ. BJP ಯ ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರಿಗೆ ಸೇರಿದ ಮನೆ, ಬಾರ್ ಮತ್ತು ರೆಸ್ಟೋರೆಂಟ್, ನಗರದ ಗುಬ್ಬಿ ಕಾಲೋನಿಯಲ್ಲಿರೋ ಸುಭಾಷ್ ಗುತ್ತೇದಾರ್ ಅವರ ಪುತ್ರ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಹರ್ಷಾನಂದ್ ಗುತ್ತೇದಾರ್ ಹಾಗೂ ವಸಂತನಗರದಲ್ಲಿರೋ ಇನ್ನೋರ್ವ ಪುತ್ರ ಉದ್ಯಮಿ ಸಂತೋಷ್ ಗುತ್ತೇದಾರ್ ಇವರ ನಿವಾಸಗಳ ಮೇಲೆ ದಾಳಿಯನ್ನ ನಡೆಸಿದೆ. ಗುತ್ತೇದಾರ್ ಮನೆಯಲ್ಲಿನ ಸಿಸಿಟಿವಿ ಡಿವಿಆರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಆಳಂದ ಪಟ್ಟಣದ ಸೋಲಾಪುರ್ ಮಾರ್ಗದ ರಾಜ್ಯ ಹೆದ್ದಾರಿಯ ಶಖಾಪುರ್ ಸೇತುವೆಯ ಬಳಿ ಅರೆಬರೆ ಸುಟ್ಟ ಮತದಾರರ ಪಟ್ಟಿಯ ದಾಖಲೆಗಳು ಪತ್ತೆಯಾದರೆ, ಮಟಕಿ ರಸ್ತೆಯ ಮನೆಯೊಂದರ ಬಳಿ ಮತಪಟ್ಟಿ ಸಂಪೂರ್ಣವಾಗಿ ಸುಟ್ಟು ಕರಕಲು ಆಗಿರೋದು ಪತ್ತೆಯಾಗಿದೆ. ಇವೆರಡೂ ಸ್ಥಳಗಳಿಗೆ ಎಸ್ಐಟಿ ತಂಡ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದೆ. ಎಸ್ಐಟಿ ಅಧಿಕಾರಿಗಳು ಕಲಬುರಗಿಯಲ್ಲಿ ಅಕ್ರಮ್ ಎಂಬಾತನ ಮನೆಯ ಮೇಲೆ ದಾಳಿಯನ್ನ ಮಾಡಿದ್ರು. ದಾಳಿ ವೇಳೆ ರಾಶಿ ರಾಶಿ ವೋಟರ್ ಐಡಿಗಳು ಕೂಡ ಪತ್ತೆಯಾಗಿದ್ವು. ಹದಿನೈದು ಮೊಬೈಲ್, ಏಳು ಲ್ಯಾಪ್ಟಾಪ್ ಅನ್ನ ಸೀಸ್ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಪ್ರತಿ ಮತವನ್ನ ಅಳಿಸಿ ಹಾಕೋದಕ್ಕೆ ಎಂಬತ್ತು ರೂಪಾಯಿ ನೀಡಲಾಗಿತ್ತು ಅನ್ನೋ ವಿಚಾರವೂ ಕೂಡ ಇದೀಗ ಬಟಾ ಬಯಲಾಗಿದೆ. ಸೊ ಆರೋಪಿಗಳು ಸಿಕ್ಕಿ ಹಾಕಿಕೊಳ್ಳೋ ಸಮಯ ಹತ್ತಿರ ಬರ್ತಾ ಇದೆ. ಎಸ್ ಐ ಟಿ ತನಿಖೆಯಿಂದ ಜಸ್ಟ್ ಒಂದೇ ತಿಂಗಳಿನಲ್ಲಿ ಇಷ್ಟೊಂದು ಮಾಹಿತಿ ಹೊರ ಬರ್ತಾ ಇದೆ ಅಂದ್ರೆ ಇದು ಏನು ಉತ್ತರ ಕೊಡುತ್ತೆ? ಒಂದು ಓಟು ಚೋರಿ ಪ್ರಯತ್ನ ನಡೆದಿದೆ, ಈ ಬಗ್ಗೆ ತಕ್ಷಣ ಮಾಹಿತಿಯನ್ನ ನೀಡಿ ಅಂತ ಸಿ ಐ ಡಿ ಕೇಳಿದಾಗ ಚುನಾವಣಾ ಆಯೋಗ ತಕ್ಷಣವೇ ಮಾಹಿತಿಯನ್ನ ಏನಾದರೂ ನೀಡಿದ್ರೆ ಈ ತನಿಖೆ ಎರಡು ವರ್ಷದ ಹಿಂದೆನೆ ಮುಗಿದು ಹೋಗ್ತಾ ಇತ್ತು, ಆರೋಪಿಗಳು ಕೂಡ ಪತ್ತೆ ಆಗ್ತಾ ಇದ್ರು. ಆದ್ರೆ ಸಿ ಐ ಡಿ ಚುನಾವಣಾ ಆಯೋಗಕ್ಕೆ ಹದಿನೆಂಟು ಬಾರಿ ಪತ್ರವನ್ನ ಬರೆದು ಮನವಿ ಮಾಡಿದ್ರೂ ಕೂಡ ಚುನಾವಣಾ ಆಯೋಗ ಮಾಹಿತಿಯನ್ನ ನೀಡಲಿಲ್ಲ. ಹಾಗಾಗಿ ಇನ್ನೂ ಕೂಡ ಆರೋಪಿಗಳು ಯಾರು ಅನ್ನೋದು ಪತ್ತೆಯಾಗಿಲ್ಲ. ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗಳನ್ನ ನಡೆಸೋದು ಚುನಾವಣಾ ಆಯೋಗದ ಪ್ರಮುಖ ಕೆಲಸ. ಆದ್ರೆ ಓಟ್ ಚೋರಿ ನಡೆದಿದೆ ಅಂತ ಹೇಳಿದ್ರು ಕೂಡ ಚುನಾವಣಾ ಆಯೋಗ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅಂದ್ರೆ ಆಯೋಗಕ್ಕೆ ಈ ಸಮಸ್ಯೆಯನ್ನ ಕಂಡುಹಿಡಿದು ಅದು ಪರಿಹಾರ ಆಗೋದು ಬೇಡವಾಗಿದೆಯಾ ಅಥವಾ ಈ ವೋಟ್ ಚೋರಿ ಬಗ್ಗೆ ಚುನಾವಣಾ ಆಯೋಗಕ್ಕೆ ಸೀರಿಯಸ್ನೆಸ್ ಇಲ್ಲ ಅನ್ನೋದು ತೋರಿಸುತ್ತೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಆಳಂದದಲ್ಲಿ ನಡೆದಿರೋದು ಇದು ಮತ್ತೊಮ್ಮೆ ಚುನಾವಣಾ ಆಯೋಗವನ್ನ ಕಂಪ್ಲೀಟ್ ಎಕ್ಸ್ಪೋಸ್ ಮಾಡಿದೆ. ಇದೆಲ್ಲವನ್ನ ಚುನಾವಣಾ ಆಯೋಗ ಸರಿ ಮಾಡಿಲ್ಲ ಅಂದ್ರೆ ಈ ಭಾರತದ ಪ್ರಜಾಪ್ರಭುತ್ವಕ್ಕೆ ಭಾರಿ ಧಕ್ಕೆ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.